ತಿರುಗುವುದ. ಕಂಡೆನು ನಾನೊಂದು ಪಕ್ಷಿಯ ಧರೆಯೊಳು ಮಂಡಲ ತುದಿಯಲ್ಲಿ ತಿರುಗುವುದ. ಖಂಡಿತ ಹರಿಹರ ಬ್ರಹ್ಮಾದಿಗಳೆಲ್ಲ ಹಿರಿಯರು ಅಗದಳವಾಗಿರುವುದ, ಹಿರಿಯರು ಅಗದಳವಾಗಿರುವುದ. ಖಂಡಿತ ಹರಿಹರ ಬ್ರಹ್ಮಾದಿಗಳೆಲ್ಲ ಹಿರಿಯರು ಅಗದಳವಾಗಿರುವುದ, ಹಿರಿಯರು ಅಗದಳವಾಗಿರುವುದ. ಇಲ್ಲದೆ ಬಣ್ಣ ಮೊದಲಿಲ್ಲದೆ ಸಣ್ಣದೊಳಗೆ ಸಣ್ಣವಾಗಿರುವುದ. ಕಣ್ಣು ಕಿವಿಯಿಲ್ಲದೆ ಬಣ್ಣ ಮೊದಲಿಲ್ಲದೆ ಸಣ್ಣದೊಳಗೆ ಸಣ್ಣವಾಗಿರುವುದ. ಕಣ್ಣಿಲ್ಲದೆ ಜಗವ ತಿರುಗಿ ನೋಡಿಕೊಂಡು ತನ್ನ ಸ್ಥಳಕ್ಕೆ ತಾನೇ ಬರುತ್ತಿರುವುದ. ಕಣ್ಣಿಲ್ಲದೆ ಜಗವ ತಿರುಗಿ ನೋಡಿಕೊಂಡು ತನ್ನ ಸ್ಥಳಕ್ಕೆ ತಾನೇ ಬರುತ್ತಿರುವುದ. ಕಂಡೆನು ನಾನೊಂದು ಪಕ್ಷಿಯ ಧರೆಯೋಳು ಮಂಡಲ ತುದಿಯಲ್ಲಿ ತಿರುಗುವುದ. ಖಂಡಿತ ಹರಿಹರ ಬ್ರಹ್ಮಾದಿಗಳು ಎಲ್ಲ ಹಿರಿಯರು ಅಗದಳವಾಗಿರುವುದ, ಹಿರಿಯರು ಅಗದಳವಾಗಿರುವುದ.
ಬುದ್ಧಿ, ಅದನ್ನೇ ಕೇಳೋದಿದ್ದೆ, ಇದು ಯಾಕ ಬುದ್ಧಿ ಇದು?
ಅವ್ರಿಗೆ ಒಳಗೆ ತಾನೇ ತಿರುಗುವುದ. ಲೆಕ್ಕ ಪುಟ್ಟಿಲ್ಲದೆ ಕೊಟ್ಟು ಮೊದಲಿಲ್ಲದೆ ಲೆಕ್ಕದೊಳಗೆ ತಾನೇ ತಿರುಗುವುದ. ಅಕ್ಕರೆಯಿಂದಲೇ ನೋಡುತ್ತ ಜಗವನ್ನೇ ಪಕ್ಕಾರ ನಗುತ್ತ ನಿಂತಿರುವುದ. ಅಕ್ಕರೆಯಿಂದಲೇ ನೋಡುತ್ತ ಜಗವನ್ನೇ ಪಕ್ಕಾರ ನಗುತ್ತ ನಿಂತಿರುವುದ. ಕಂಡೆನು ನಾನೊಂದು ಪಕ್ಷಿಯ ಧರೆಯೊಳು ಮಂಡಲ ತುದಿಯಲ್ಲಿ ತಿರುಗುವುದ. ಖಂಡಿತ ಹರಿಹರ ಬ್ರಹ್ಮಾದಿಗಳು ಎಲ್ಲ ಹಿರಿಯರು ಹೊಸತಳವಾಗಿರುವುದ, ಹಿರಿಯರು ಹೊಸತಳವಾಗಿರುವುದ. ಯಾರಲ್ಲಿ ಒಪ್ಪಾಗೆ ನಿರುಕಿರೆ ತಪ್ಪಾಗೆ ಸಂಚಾರ ಮಾಡುವುದ. ಇಪ್ಪತ್ತೆರಡರಲ್ಲಿ ಒಪ್ಪಾಗೆ ನಿರುಕಿರೆ ತಪ್ಪಾಗೆ ಸಂಚಾರ ಮಾಡುವುದ. ಇಪ್ಪತ್ತೊಂದು ಮತ್ತು ಆರು ಏಳರ ಸೊನ್ನೆ ಲೆಕ್ಕದೊಳಗೆ ತಾನೇ ತಿರುಗುವುದ.
ಒಂದೊಂದು ಮತ್ತು ಆರು ಎರಡರ ಸೊನ್ನೆ ಲೆಕ್ಕದೊಳಗೆ ತಾನೇ ತಿರುಗುವುದ. ಕಂಡೆನು ನಾನೊಂದು ಪಕ್ಷಿಯ ಧರೆಯೋಳು ಮಂಡಲ ತುದಿಯಲ್ಲಿ ತಿರುಗುವುದ. ಖಂಡಿತ ಹರಿಹರ ಬ್ರಹ್ಮಾದಿಗಳೆಲ್ಲ ಹಿಡಿಯಲು ಅಸದಳವಾಗಿರುವುದ, ಹಿಡಿಯಲು ಅಸದಳವಾಗಿರುವುದ.
ಯಾಕೆ?
ವಾಸವಾಗಿರುವಂತ ಬಲ್ಲವರಿಗೆ ನಿಜ ತೋರುವುದ. ಎಲ್ಲರ ಮನೆಯೊಳು ವಾಸವಾಗಿರುವಂತ ಬಲ್ಲವರಿಗೆ ನಿಜ ತೋರುವುದ. ಅಲ್ಲ ಹೌದು ಎಂಬ ಪುಲ್ಲ ಮಾನವರಿಗೆ ಉಲ್ಲಾಸ ಮಾರ್ಗವ ತಿಳಿಸುವುದ. ಅಲ್ಲ ಹೌದು ಎಂಬ ಪುಲ್ಲ ಮಾನವರಿಗೆ ಉಲ್ಲಾಸ ಮಾರ್ಗವ ತಿಳಿಸುವುದ. ಕಂಡೆನು ನಾನೊಂದು ಪಕ್ಷಿಯ ಧರೆಯೋಳು ಮಂಡಲ ತುದಿಯಲ್ಲಿ ತಿರುಗುವುದ. ಖಂಡಿತ ಹರಿಹರ ಬ್ರಹ್ಮಾದಿಗಳೆಲ್ಲ ಹಿಡಿಯಲು ಅಸದಳವಾಗಿರುವುದ, ಹಿಡಿಯಲು ಅಸದಳವಾಗಿರುವುದ. ಒಂಬತ್ತು ಭಾಗದಿ ತುಂಬಿ ತುಳುಕಿರುವಂತ ಕಂಬದೊಳಗೆ ಮನೆ ಮಾಡಿರುವುದ. ಒಂಬತ್ತು ಭಾಗದಿ ತುಂಬಿ ತುಳುಕಿರುವಂತ ಕಂಬದೊಳಗೆ ಮನೆ ಮಾಡಿರುವುದ. ಅಂಬೋಜ ನರಗತಿ ನಾಗನ ರೂಢ ನಂಬಿಕೆ ಇದ್ದರೆ ಕಾಣುವುದ. ಅಂಬೋಜ ನರಗತಿ ಗುರು ಮಳಾರ್ಯಾರ ನಂಬಿಕೆ ಇದ್ದರೆ ಕಾಣುವುದ. ಕಂಡೆನು ನಾನೊಂದು ಪಕ್ಷಿಯ ಧರೆಯೋಳು ಮಂಡಲ ತುದಿಯಲ್ಲಿ ತಿರುಗುವುದ. ಖಂಡಿತ ಹರಿಹರ ಬ್ರಹ್ಮಾದಿಗಳೆಲ್ಲ ಹಿಡಿಯಲು ಅಸದಳವಾಗಿರುವುದ, ಹಿಡಿಯಲು ಅಸದಳವಾಗಿರುವುದ.